ಗೌರಿಬಿದನೂರು ತಾಲೂಕಿನ ಹಾಲಗಾನಹಳ್ಳಿ ಗ್ರಾಮದ ಅಂಚೆ ಕಚೇರಿಯಲ್ಲಿ ಭಾರೀ ಗೋಲ್ಮಾಲ್ ನಡೆದಿದೆ. ಪೋಸ್ಟ್ ಮಾಸ್ಟರ್ ರಮ್ಯಾ ಎಂಬಾಕೆಯಿಂದ ಕೃತ್ಯ. ಸುಮಾರು 1000ರಿಂದ 1200 ಖಾತೆಗಳಿದ್ದು, ಎಲ್ಲಾ ಖಾತೆಗಳಲ್ಲೂ ಸೇರಿ 1ರಿಂದ 2 ಕೋಟಿಯಷ್ಟು ಹಗರಣ ನಡೆದಿದೆ ಅಂತ ಗ್ರಾಮಸ್ಥರು ಆರೋಪ ಮಾಡಿದ್ದಾರೆ. ಮನೆ ಕಟ್ಟಲು, ಮದುವೆ ಮಾಡಲು, ವೃದ್ಧರಿಗೆ ಜೀವನೋಪಾಯಕ್ಕಂತ ಕೂಡಿಟ್ಟ ಹಣವೆಲ್ಲ ಲಪಟಾಯಿಸಿರುವುದನ್ನು ಸಾರ್ವಜನಿಕರು ಅಂಚೆ ಕಚೇರಿಗೆ ಮುತ್ತಿಗೆ ಹಾಕ್ತಾ ಇದ್ದಂತೆ ವಿಷಯ ತಿಳಿದು ಅಂಚೆ ಕಚೇರಿಗೆ ಬಂದ ಮೇಲಾಧಿಕಾರಿ ಪರಿಶೀಲಿಸಿದಾಗ ಪ್ರಕರಣ ಬೆಳಕಿಗೆ ಬಂದಿದೆ. ಈ ಬಗ್ಗೆ ಗ್ರಾಮಸ್ಥರು ಪೊಲೀಸರಿಗೆ ದೂರು ನೀಡಬೇಕು ಅಂತ ಅಂಚೆ ಕಚೇರಿಯ ಮುಂದೆ ಪ್ರತಿಭಟನೆ ಮಾಡ್ತಿರುವ ಸಮಯದಲ್ಲಿ ಬಂದಂತಹ ಹಿರಿಯ ಅಧಿಕಾರಿಗಳನ್ನು ಕಚೇರಿಯ ಒಳಗಡೆ ಹಾಕಿ ಬೀಗ ಹಾಕಲಾಗಿದೆ. ಸ್ಥಳಕ್ಕೆ ಗ್ರಾಮಾಂತರ ಠಾಣಾ ಪಿಎಸ್ಐ ಭೇಟಿ ನೀಡಿ ಘಟನೆಗೆ ಸಂಬಂಧಪಟ್ಟ ಮಾಹಿತಿಯನ್ನು ಸಾರ್ವಜನಿಕರಿಂದ ಕಲೆ ಹಾಕಲಾಯಿತು. 2013ರಲ್ಲಿ ಪೋಸ್ಟ್ ಮಾಸ್ಟರ್ ಆಗಿ ಹಾಲಗಾನಹಳ್ಳಿ ಗ್ರಾಮದ ಅಂಚೆ ಕಚೇರಿಯಲ್ಲಿ ಕಾರ್ಯ ಆರಂಭ ಮಾಡಿದ್ದ ಈ ರಮ್ಯಾ ಅಂಚೆ ಕಚೇರಿಯಲ್ಲಿ ಕೆಲಸ ಮಾಡಿಕೊಂಡು ಎಲ್ಲರ ಗಮನವನ್ನು ಸೆಳೆದು ಒಟ್ಟಿಗೆ 1ರಿಂದ 2 ಕೋಟಿ ಹಣವನ್ನು ಲಪಟಾಯಿಸಿದ್ದಾರೆ ಅಂತ ಆರೋಪಿಸಲಾಗಿದೆ.
ಹಾಕಿದ್ವಿ, ಅದಕ್ಕೆ ಒಂದು ಇದು ಕೊಡ್ಲಿಲ್ಲ, ಬುಕ್ ಕೊಡ್ಲಿಲ್ಲ, ಸೈನ್ ಹಾಕಿ ಒಂದು ಫಾರಂ ಸಮೇತ ಕೊಡ್ಲಿಲ್ಲ. ಗೊತ್ತಿಲ್ಲ ಅಂತಾಳೆ ಸಾಯಮ್ಮ. ರಮ್ಯಾ ಕೇಳಿದ್ರೆ ನನ್ಗೆ ಗೊತ್ತೇ ಇಲ್ಲ ಅಂತಾಳೆ. ಅಕೌಂಟ್ 660 ರೂಪಾಯಿ ಐತೆ ಅಷ್ಟೇ.
ಅವರು ಮುದುಕರು ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ತಗೊಂಡು ಅವ್ರು ಏನೋ ಅವ್ರಿಗೆ ದಾನ ಮಾಡೋಣ ಅಂತ ಹೇಳಿ ಇಟ್ಟಿದ್ವಿ ಅಷ್ಟೇ, ತಿನ್ನಕಲ್ಲ ಇದು. ಅವ್ರು ನೋಡಿ ಅವ್ರಿಗೆ ಇರ್ಲಿ ಅಂತ ಹೇಳ್ಬಿಟ್ಟು ಹಸು ಮಾರಿಕ್ಕಿರೋದು ಇದನ್ನ.
ಅವ್ರು ಏನ್ ಅವ್ರ ಪಾಪ ಅವ್ರು ಗೊತ್ತಿಲ್ಲದಂಗೆ ಇಕ್ಕಿರ್ತಾರೆ ಮಕ್ಕಳಿಗೆ. ಏನ್ ಮಾಡೋದು ಹೇಳಿ?
మాట్లాడకూడదు సార్ మేము మా సొంత తిన్నా కూడా.
ಅವ್ರ ಊಟ ಏನೋ ಅವ್ರ ಕಷ್ಟ.